Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಭಾನುವಾರ ಸರಿಯಾಗಿ 10 ಗಂಟೆಯಾಗಿದೆ. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ welcome ಅಂತ ಕೂಡ ಹೇಳ್ತೀನಿ. ಹೌದು, ಭಾನುವಾರ, ಅದು ಅಲ್ಲದೆ ಸ್ವಲ್ಪ ನಿಧಾನಕ್ಕೆ ಎದ್ದೆ ನಾನು. ಮತ್ತು ನಿನ್ನೆ ತುಂಬ ಜಾಸ್ತಿ ಕೆಲಸ ಇತ್ತು. ಶನಿವಾರ ನಾನು ತುಂಬಾ ಬ್ಯುಸಿಯಾಗಿದೆ. ಬಾಲ್ಕನಿ ಎಲ್ಲ ಜಾಡ್ ಏನದು ಸ್ಪೈಡರ್ ವೆಬ್ ಎಲ್ಲ ಆಗಿರ್ತಲ್ಲ, ಏನದು ಗೂಡೆಲ್ಲ ಕಟ್ಟಿರುತ್ತೆ. ಸೊ ಬಾಲ್ಕನಿ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಜೇಡ್ರ ಬಲೆ ಎಲ್ಲ ತೆಗೆದು ಅದು ಕ್ಲೀನ್ ಮಾಡಿ, ಬಾಲ್ಕನಿ ಫುಲ್ ನಾನು ವಾಶ್ ಮಾಡಿ, ಅದು ಡಸ್ಟಿಂಗ್ ಎಲ್ಲ ಮಾಡಿ. ಯಾಕೆಂದರೆ ಗಾಳಿ ಬಂದರೆ ಮತ್ತು ಮಳೆ ಗಾಳಿ ಆ ಥರ ಬಿರುಗಾಳಿ ಥರ ಬಂದರೆ ಎಲ್ಲ ಡಸ್ಟ್ ಬಂದು ಬಾಲ್ಕನಿನಲ್ಲಿ ಕೂತ್ಕೊಳ್ಳುತ್ತೆ. ಅದು ಕವರ್ ಇಲ್ಲ ನಮ್ಮ ಬಾಲ್ಕನಿ. ಸೊ ಹಾಗಾಗಿನೇ ತುಂಬ ಡಸ್ಟ್ ಆಗಿತ್ತು, ತುಂಬಾ ಜೇಡ್ರ ಬಲೆ ಆಗಿತ್ತು ಬಾಲ್ಕನಿನಲ್ಲಿ. ಅದೆಲ್ಲ ಕ್ಲೀನ್ ಮಾಡೋದು, ಮತ್ತು ಎಲ್ಲ ಎತ್ತಿಡೋದು, ಕಾಲು ಒರೆಸೋ ಮ್ಯಾಟ್ಗಳು ವಾಶ್ ಮಾಡೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ನಿನ್ನೆ ಈ ಕೆಲಸ ಇತ್ತು. ಅದನ್ನೇ ನಾನು ಡೈಲಿ ರುಟೀನ್ ಕೆಲಸ ಏನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನೂ ಬಟ್ಟೆಗಳು ಒಣಗಿದೆ, ಬಟ್ಟೆ ಮಡಚಿಡಬೇಕು. ನನ್ನ ಬಟ್ಟೆಗಳು ಸ್ವಲ್ಪ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಬೆಡ್ಶೀಟ್ಗಳನ್ನ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ನಮ್ಮ ಇಶಾನಿಗೆ ಇವಾಗ ಸ್ವಲ್ಪ ಗ್ರೂಮಿಂಗ್ ಮಾಡಬೇಕು. ಫುಡ್ ಕೊಟ್ಟೆ ಬೆಳಗ್ಗೆ ಅವಳಿಗೆ ಸ್ವಲ್ಪ ಕೊಟ್ಟಿದ್ದೀನಿ, ಇನ್ನು ಟ್ಯಾಬ್ಲೆಟ್ಸ್ ಕೊಟ್ಟು ಮತ್ತೆ ಒಂದು ಸ್ವಲ್ಪ ಫುಡ್ ಕೊಡಬೇಕು. ಎವ್ರಿ 2-2 ಅವರ್ಸ್ಗೆ ನಾನು ಫುಡ್ ಕೊಡ್ತಾ ಇದ್ದೀನಿ, ಯಾಕೆಂದರೆ ಪ್ರೆಗ್ನೆಂಟ್ ಇದೆಯಲ್ಲ. ಸೊ ಅದಕ್ಕೂ ಪಾಪ ಯಾವುದೇ ಒಂದು ವೀಕ್ನೆಸ್ ಆಗಬಾರ್ದು, ನಿಶಕ್ತಿ ಆಗಬಾರ್ದು, ಹುಟ್ಟೋ ಮಕ್ಕಳು ಹೆಲ್ದಿಯಾಗಿ ಆರೋಗ್ಯವಾಗಿರಬೇಕು ಪಪ್ಪೀಸ್ ಅನ್ನೋದಕ್ಕೋಸ್ಕರನೇ. ಸೊ ಅವಳು ವಾಕಿಂಗ್ ಕರ್ಕೊಂಡು ಹೋಗ್ಬೇಕು, ಕೋಪ ಮಾಡಿಕೊಂಡು ಅಲ್ಲಿ ಬಾಗಿಲು ಮುಂದೆ ಮಲ್ಕೊಂಡಿದ್ದಾಳೆ. ಇಲ್ಲಿ ನನ್ನ ಆಪೋಸಿಟ್ ಮೇನ್ ಡೋರ್ ಇದೆ, ಅಲ್ಲಿ ಬಾಗಿಲು ಮುಂದೆ ಮಲ್ಕೊಂಡಿದ್ದಾಳೆ. ವಾಕಿಂಗ್ ಕರ್ಕೊಂಡು ಹೋಗಬೇಕು. ಅವಳಿಗೆ ದಿನಕ್ಕೆ 5 ಸಾರಿ ವಾಕಿಂಗ್ ಕರ್ಕೊಂಡು ಹೋಗ್ರಿ ಕಡಿಮೆ. ಬಟ್ ಏನಾಗುತ್ತೆ ಅಂದರೆ ಮನೇಲಿ ನನಗೂ ಕೆಲಸ ಇರುತ್ತೆ. ಕೆಲವೊಂದು ಸಾರಿ ಬೆಳಗ್ಗೆ ನಾನು ಮತ್ತೆ ಎದ್ದು ರೆಡಿಯಾಗಿ ಹಂಗೆಲ್ಲ ಹೋಗ್ಬೇಕಾಗತ್ತೆ. ಇವಳಿಗೆಲ್ಲ ಚೈನ್ ಹಾಕ್ಕೊಂಡು ಇವಳಿಗೆ ಇದನ್ನ ಮಾಡಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ಮನೆಯಲ್ಲಿ ನಾನೇನೋ ಕೆಲಸ ಮಾಡ್ತಾ ಇರ್ತೀನಿ, ಬ್ಯುಸಿ ಆಗಿರ್ತೀನಿ. ಡೋರ್ ಲಾಕ್ ಹಾಕ್ಕೊಂಡು ಚೈನ್ ಹಾಕ್ಕೊಂಡು ಎಲ್ಲ ಹೋಗಬೇಕು. ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ, ಡೈಲಿ ಬೆಳಗ್ಗೆ ಮಧ್ಯಾಹ್ನ ಕರ್ಕೊಂಡು ಹೋಗ್ತೀನಿ, ಸಾಯಂಕಾಲ ರಾತ್ರಿ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ. ಒಟ್ನಲ್ಲಿ ಅವಳಿಗೆ ವಾಕಿಂಗ್ ಬೇಕು, ಅವಳೇ ಬೆಲ್ಟ್ ಎತ್ಕೊಂಡು ಉಟ್ಕೊಂಡ್ ಬರ್ತಾಳೆ. ಏನು ವಿಷಯ ಅಂದರೆ, ಇವಾಗ ಬೆಂಗಳೂರಲ್ಲಿ ಲೈಫ್ ಲೀಡ್ ಮಾಡಬೇಕು ಅಂದರೆ, ಜೀವನ ಮಾಡಬೇಕು ಅಂದರೆ, ನಮ್ಮ ಹತ್ರ ನಮ್ಮ ಇನ್ಕಮ್ ಸೋರ್ಸ್ ಅಂತಲೂ ನಾವು ಖಂಡಿತವಾಗ್ಲೂ ಇಂಪ್ರೂವ್ ಮಾಡ್ಕೊಳ್ಳೇಬೇಕು. ನಮ್ಗೆ ಯಾರಿಗೂ ಯಾರು ಹೆಲ್ಪ್ ಮಾಡೋಕ್ಕಾಗಲ್ಲ. ನಮ್ಮ ಏನು ಒಂದು ಡೆಸ್ಟಿನೇಷನ್ ಇರುತ್ತೆ, ನಮ್ಮ ಏನೋ ಒಂದು ಟಾರ್ಗೆಟ್ ಇರುತ್ತೆ, ಅದನ್ನು ನಾವೇ ರೀಚ್ ಮಾಡಬೇಕು. ಅದನ್ನು ನಾವೇ ಒಂದು ಇನ್ಕಮ್ ಸೋರ್ಸ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಅಪ್ಪ ಅಮ್ಮ ಎಷ್ಟು ವಯಸ್ಸುವರೆಗೂ, 15-16 ವರ್ಷವರೆಗೂ ಅಷ್ಟೇ ಅಪ್ಪ ಅಮ್ಮ ಅಲ್ವಾ. ಆಮೇಲೆ ನಾವು ಏನು ಮಾಡಬೇಕು, ನಮ್ಮ ಗುರಿ ನಾವು ಯಾವ ಥರ ತಲುಪಬೇಕು ಅನ್ನೋದನ್ನು ನಾವು ಅದನ್ನು ನಮ್ಮ ಜೀವನನ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ಲೈಫಲ್ಲಿ ಕೆಲವೊಂದು ಸಾರಿ ಒಂದು ತುಂಬ ಕಷ್ಟದ ಸಂಘರ್ಷದ ದಿನಗಳು ಬಂದಾಗ ಅದರಿಂದಾದರೂ ನಾವು ಅಟ್ಲೀಸ್ಟ್ ಪಾಠ ಕಲ್ತ್ಕೊಂಡು ಮುಂದೆ ಜೀವನ ಹೇಗೆ, ಮುಂದೆ ನಾವು ಜೀವನ ಯಾವ ಥರ ಸರಿಪಡಿಸ್ಕೊಳ್ಬೇಕು, ನಮ್ಮ ಇನ್ಕಮ್ ಸೋರ್ಸ್ ಮುಖ್ಯವಾಗಿ ಬೇಕಾಗಿರೋದು ಜೀವನಕ್ಕೆ ಅದೇನೆ. ಅದು ಬೆಂಗಳೂರಲ್ಲಿನೇ ತುಂಬ ತುಂಬಾ ಇವಾಗ ಒಂದು ಬಾಡಿಗೆಗಳಾಯಿತು, ಮತ್ತು ಮೇಂಟೆನೆನ್ಸ್ ಆಯಿತು, ಸೊ ಒಂದು ಒಂದು ಹೆಲ್ತ್ ಇನ್ಶೂರೆನ್ಸ್ ಅಂತ ಆಯಿತು, ಮತ್ತು ಏನಾದರೂ ಎಮರ್ಜೆನ್ಸಿ ಹೆಲ್ತ್ ಪ್ರಾಬ್ಲಮ್ ಆದರೆ, ಏನಾದರೂ ಒಂದು ಅಡ್ಮಿಟ್ ಆದ್ವಿ ಅಂದರೆ ಅದಕ್ಕೆ ಎಲ್ಲದಕ್ಕೂ ನಾವು ನಮ್ಮ ಒಂದು ಸೇವಿಂಗ್ಸು, ನಮ್ಮ ಒಂದು ಏನೇ ಒಂದು ಇನ್ಕಮ್ ಸೋರ್ಸ್ನ ಇಂಪ್ರೂವ್ ಮಾಡಿಕೊಂಡು ನಾವು ಅದನ್ನು ನೋಡ್ಕೊಂಡಿರಬೇಕು ಅಲ್ವಾ? ಸೊ ಇನ್ನೊಂದೇನೆಂದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಇಲ್ಲಿರೋದು ಬ್ಯಾಂಗ್ಳೂರು ಸೌತ್, ಅಂದರೆ ಜಯನಗರ ಈ ಕಡೆ ನಾನಿರೋದು, ಆ ಸೈಡ್ ಇರೋದು. ಆ ಏರಿಯಾ ಬಿಟ್ಟು ನಾನು ಎಲ್ಲಿಗೂ ಹೋಗೋಕ್ಕೆ ಇಷ್ಟಪಡಲ್ಲ. ಇದು ಒಂದು ಕನ್ಫರ್ಮ್ ಮಾಡಿಬಿಡ್ತೀನಿ ನಾನು, ಆಯಿತಾ? ಇಷ್ಟು ವರ್ಷ ನಾನು ಇಲ್ಲೇ ಇದ್ದವಳು, ಇಷ್ಟು ವರ್ಷ ನಾನು ಇಲ್ಲೇ ಜೀವನ ಮಾಡ್ಕೊಂಡಿರೋಳು, ಇಷ್ಟು ವರ್ಷ ನಾನು ಎಲ್ಲ ಸಂಘರ್ಷಗಳನ್ನ ಮಾಡಿ ನನಗೆ ನಾನು ಕಷ್ಟ ಎಷ್ಟು ಪಟ್ಟಿದ್ದೀನೋ ಅದಕ್ಕಿಂತ ಚೆನ್ನಾಗಿ ನನಗೆ ದೇವರು ಒಂದು ಇಟ್ಟಿದ್ದಾರೆ. ಒಂದು ಹೊಟ್ಟೆ ಬಟ್ಟೆಗಾಗಲಿ ಒಂದು ಗೌರವ, ಪ್ರೀತಿ, ಆದರ, ಒಂದು ಲೈಫಲ್ಲಿ ಫ್ರೆಂಡ್ಸ್ ಇರ್ಬೋದು, ಒಂದು ನಾನು ಕಂಪ್ನಿನಲ್ಲಿ ವರ್ಕ್ ಮಾಡ್ಕೊಂಡು ಬಂದಿರೋ ಕಂಪ್ನಿಗಳಲ್ಲಿರ್ಬೋದು, ನಾನು ಅದನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ದೆ. ಸೊ ನಾನು ಇಲ್ಲಿ ಬೆಂಗಳೂರು ಸೌತ್ ಜಯನಗರ ಈ ಸೈಡ್ ನಾನಿರೋದು. ಇಲ್ಲಿ ಬಿಟ್ಟು ನಾನು ಎಲ್ಲಿಗೂ ಯಾವುದೇ ಕಾರಣಕ್ಕೂ ಯಾರ ಜೊತೆಗೂ ಯಾವುದಕ್ಕೂ ಕಾಂಪ್ರಮೈಸ್ ಮಾಡಿಕೊಂಡು ಹೋಗೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಆಯಿತಾ? ನಾನು ಅಷ್ಟೇ, ನನಗೆ ಯಾರೂ ಕೂರಿಸ್ಬಿಟ್ಟು ತಟ್ಟೆನಲ್ಲಿ ಊಟ ಬಡಿಸಿ ಕೂತ್ಕೋ ಅಂತ ಯಾರೂ ನಾನು ಎಕ್ಸ್ಪೆಕ್ಟು ಮಾಡಿಲ್ಲ. ಅದನ್ನು ನನ್ನ ಡ್ಯೂಟಿ ನಾನು ಏನು ಮಾಡಬೇಕಾಗಿತ್ತು ಎಲ್ಲನೂ ಮಾಡಿದ್ದೀನಿ. ಆದರೆ ಏನೇ ಒಂದು ಸಂಘರ್ಷ ಬಂದಾಗ ಫುಲ್ಲಿ ಅಂದರೆ ಫುಲ್ಲಿ ಅಲೋನ್ ಇದ್ಕೊಂಡು ತುಂಬಾ ನಾನು ಕಷ್ಟಪಟ್ಕೊಂಡು, ಒಂದು ನನಗೆ ಹೊರಗಿನ ಪ್ರಪಂಚನೇ ಒಂದು ಕೊತ್ತಂಬರಿ ಸೊಪ್ಪು ಥರ ಕೂಡ ಇವನ್ ಗೊತ್ತಿರಲಿಲ್ಲ. ನಾನು ಬೆಂಗಳೂರು ಬಂದಿದ್ದು 98ರಲ್ಲಿ, 1998ರಲ್ಲಿ ನಾನು ಬೆಂಗಳೂರಿಗೆ ಬಂದಿರೋದು. ಅಪ್ಪನ ಮನೆಯಲ್ಲೂ ನಾನು ಕಷ್ಟ ನೋಡಿಲ್ಲ. ಅಪ್ಪನ ಮನೆಯಲ್ಲೂ ನಾನು ಹೊರಗಡೆ ಹೋಗಿ ಕೊತ್ತಂಬರಿ ಸೊಪ್ಪು ತರಬೇಕು, ಅದು ಕಷ್ಟ ನೋಡಿರೋದೇನೆಂದರೆ ನಾನು SLC ಇದ್ದಾಗ ನಮ್ಮ ತಂದೆನ ಕಳ್ಕೊಂಡಿದ್ದು, ಅದು ಕಷ್ಟ ಸಿಕ್ಕಾಪಟ್ಟೆ. ಬಟ್ ನಮ್ಮ ಅಣ್ಣಂದ್ರಿಬ್ರು ಅಷ್ಟೇ ನಮಗೆ ಯಾವತ್ತೂ ಯಾವುದಕ್ಕೂ ಕೊರತೆ ಮಾಡಿಲ್ಲ. ಅವ್ರದ್ದು jewellery business, gold and silver jewellery ಒಂದು ಶಾಪ್ ಇದೆ. ಸೊ ಅಪ್ಪನ ಶಾಪ್ ಇತ್ತು, ಅದನ್ನು ಅಣ್ಣಂದ್ರೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಒಂದು ಲೆಕ್ಕಾಚಾರ ಲೆಕ್ಕದಲ್ಲಿ ಒಂದು ಗೋಲ್ಡ್ ಜ್ಯುವೆಲ್ರಿ ಬಿಸ್ನೆಸ್ ಅಂದರೆ ತುಂಬ ಶಾರ್ಪ್ ಆಗಿರಬೇಕು. ದುಡ್ಡು ಕೊಡೋದು ತಗೊಳ್ಳೋದು ವ್ಯವಹಾರ ಇರ್ಬೋದು, 1 ಗ್ರಾಮ್ ಒಂದು ಗುಲ್ಗಂಜಿ ಒಂದು ಲೆಕ್ಕಾಚಾರ ಗೋಲ್ಡ್ದು ಇರ್ಬೋದು. ನಮ್ಮ ದೊಡ್ಡಣ್ಣನೂ ಸಿಕ್ಕಾಪಟ್ಟೆ ಶಾರ್ಪ್ ಅಂತ ಹೇಳ್ತೀನಿ. ಅವನು ವ್ಯವಹಾರ ಜ್ಞಾನ ಅವನಿಗೂ ತುಂಬಾ ಅವನು ಅಷ್ಟೇ. ನಮ್ಮ ಎರಡನೇ ಅಣ್ಣನೂ ಹಾಗೆ ಇದ್ದ. ಅವರೆಲ್ಲ ಎಷ್ಟು ನಮ್ಮ ತಂದೆ ಅವ್ರಿಗೆ 9th 10th ಸ್ಟ್ಯಾಂಡರ್ಡಲ್ಲಿನೇ ಅವರು, ನಾನಲ್ಲ 9th ಇದ್ದಾಗ, ಅವರು ನಮ್ಮ ಅಣ್ಣಂದ್ರೆ 9th 10th standard ಇದ್ದಾಗಲೇ ಬೈದು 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 ಅಂಗಡಿನಲ್ಲಿ ಕೂರಿಸ್ಬಿಟ್ಟು ಅವ್ರಿಗೆ ದುಡಿಯೋದನ್ನು ಅವಾಗಿಂದನೇ ಒಂದೊಂದೇ ಮೆಟ್ಲು ಹೇಳ್ಕೊಟ್ಕೊಂಡು ಬಂದರು ಅವರು. ಅದಾದಮೇಲೆ ನಮ್ಮ ತಂದೆ ಹೋದ್ಮೇಲೆ ನಮ್ಮ ತಂದೆಯವ್ರ ತಂದೆ ತಾತ ಇದ್ದರು. ನಮ್ಮ ತಾತ ಇದ್ದರು, ನಮ್ಮ ತಂದೆ ಬೇಗ ಹೋಗ್ಬಿಟ್ರು. ನಮ್ಮ ತಾತ 75 ಇಯರ್ಸ್ವರೆಗೂ ಇದ್ದರು. ನಮ್ಮ ತಂದೆ ಬರೀ 49 ಇಯರ್ಸ್ವರೆಗೂ ಅವ್ರ ಆಯಸ್ಸಿದ್ದಿದ್ದು. ನಮ್ಮ ತಾತ ನಮ್ಮ ಅಣ್ಣಂದ್ರಿಗೆ ಒಂದು ವರ್ಷ ಮತ್ತೆ ಅಂಗಡಿನಲ್ಲಿ ಕೂತ್ಕೊಂಡು ಟ್ರೈನಿಂಗ್ ಕೊಟ್ಟರು. ಅಂದರೆ ಇವರು ಇನ್ನೂ ಚಿಕ್ಕ ಹುಡುಗರು ಇದ್ರಲ್ವ, ಅವ್ರಿಗೂ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಬೈದು ಬೈದು ಬುದ್ಧಿ ಹೇಳಿ ಸೊ ವ್ಯವಹಾರಗಳನ್ನ ಮಾಡೋದು. ನಮ್ಮ ತಂದೆನೂ ಆಲ್ರೆಡಿ ಚಿಕ್ಕವರಿದ್ದಾಗ ಹೇಳ್ಕೊಟ್ಟಿದ್ರು. ನಮ್ಮ ತಂದೆ ಅವ್ರು ಹೇಳ್ಕೊಡೋ ಟೈಮಲ್ಲಿ ಅವ್ರು ಹೇಳ್ಕೊಟ್ಟಿದ್ರು, ಇವ್ರು ಹೇಳ್ಕೊಡೋ ಹಾಗೆ ಜವಾಬ್ದಾರಿಗಳು ಅನ್ನೋದು, ಮನೆ ಅನ್ನೋದು, ದುಡಿಮೆ ಅನ್ನೋದು, ಒಂದು ಲೆಕ್ಕಾಚಾರ, ಒಂದು ವ್ಯವಹಾರ ಜ್ಞಾನ ಅನ್ನೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ನಾವು ನಮಗೆ 2 + 2 ಅಂದರೆ ಏನು ಅಂತಲೂ ಗೊತ್ತಿಲ್ಲ ಅಂದರೆ ಮುಂದಕ್ಕೆ ಹೇಗೆ ಜೀವನ? ಕಷ್ಟಪಡಬೇಕಲ್ವಾ? ಕೈ ಸುಟ್ಕೊಂಡ್ರೆ ತಾನೇ ಅಡುಗೆ ಮಾಡೋಕ್ಕೆ ಬರುತ್ತೆ ಅಲ್ವಾ? ಸೊ ನಾನು ಅಷ್ಟೇ, ನನಗೆ ಚಿಕ್ಕವಳಿದ್ದ ಒಂದು ಕೊತ್ತಂಬರಿ ಸೊಪ್ಪು ತಂದು ಗೊತ್ತಿರಲಿಲ್ಲ. ಬಟ್ ಆಮೇಲಿಂದ ನನಗೆ ದೇವರು, ನಾನು ಹೇಗೆ ಹೇಗೆ ಸ್ವಲ್ಪ ಸ್ವಲ್ಪ ದುಡ್ಕೊಂಡು ಬಂದೆ. ಒಂದು ಆಫೀಸ್ಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಹೇಗಿರುತ್ತೆ ಒಂದು ಆಫೀಸಲ್ಲಿ ಕೆಲಸ ಮಾಡೋದು, ಒಂದು ಡಾಕ್ಯುಮೆಂಟೇಷನ್ ಇರ್ಬೋದು, ಒಂದು ಬ್ಯಾಂಕ್ಸ್ದು ಇರ್ಬೋದು, ಬ್ಯಾಂಕ್ ವ್ಯವಹಾರಗಳು ಇರ್ಬೋದು. ಸೊ ಅದನ್ನೆಲ್ಲನೂ ನಾನು ತಿಳ್ಕೊಂಡು ಮಾಡಿಕೊಂಡು ಕಲ್ತ್ಕೊಂಡು ಬಂದೆ. ಇಲ್ಲ ನಾನು ಈ ಕೆಲಸ ಮಾಡಲ್ಲ, ಇದನ್ನು ಮಾಡಿ ಎಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು, ಗುಡ್ ಎಕ್ಸ್ಪೀರಿಯನ್ಸ್ ನಾನು ಕಲ್ತ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ. ನನಗೆ ಯಾರೂ ಮನೆಯಲ್ಲಿ ಪೇರೆಂಟ್ಸ್ ಕೂತ್ಕೊಂಡ್ಬಿಟ್ಟು ನೀನು ಆಫೀಸ್ಗೆ ಹಿಂಗೆ ಹೋಗಿ ಹಿಂಗೆ ಮಾಡೋದು ಯಾರೂ ಹೇಳ್ಕೊಟ್ಟಿಲ್ಲ. ನಾವಲ್ಲಿ ಹೋಗಿ ಕೂತ್ಕೊಂಡು ಒಂದು ದಿವಸ ಒಂದು ಹತ್ತು ಲೇಟಾಗಿ ಹೋದರೆ ಒಂದು ಸ್ವಲ್ಪ ಬೈತಾರೆ, ಬೈಸ್ಕೊಳ್ತೀವಿ. ತಿರ್ಗಾ ಆಮೇಲೆ ಒಂದು ಒಳ್ಳೆ ಕೆಲಸ ಮಾಡಿದಾಗ ಒಂದು ಅಪ್ರಿಷಿಯೇಟ್ ಮಾಡ್ತಾರೆ. ಆಫೀಸಲ್ಲಿ ಇದ್ದೇ ಇರುತ್ತೆ. ನನಗೆ ಆ ಒಂದು ಇದರಲ್ಲಿ ತುಂಬಾ ರೆಸ್ಪೆಕ್ಟು, ತುಂಬಾ ಒಂದು ಎಲ್ಲರಿಗೂ ಒಂದು ನನಗೆ ಗೈಡೆನ್ಸು, ಒಂದು ದೊಡ್ಡವ್ರದ್ದು ಅಲ್ಲಿರೋ ಒಂದು ಸೀನಿಯರ್, ಒಂದು ಅಲ್ಲಿ ಎಂಪ್ಲಾಯೀಸ್ ಇರ್ತಾರಲ್ಲ, ಸೀನಿಯರ್ ಎಂಪ್ಲಾಯೀಸ್ ಏನಿರ್ತಾರೆ ಅವ್ರದ್ದು ನನಗೆ ತುಂಬಾ ಒಂದು ಗೈಡೆನ್ಸ್ ಕೂಡ ನಾನು ಕೇಳಿಕೊಂಡು ಮಾಡಿಕೊಂಡು ತುಂಬ ಒಂದು ಡೌನ್ ಟು ಅರ್ತ್ ಇಟ್ಕೊಂಡು ನಾನೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ತಿಳ್ಕೊಂಡಿಲ್ಲ. ಆಯಿತು, ಒಂದು ಜೀವನ ಹೇಗೆ ನಡೆಸ್ಕೊಂಡು ನಾವು ಹೋಗ್ಬೋದು, ಹೇಗೆ ನಾವು ಸಂಪಾದನೆ ಮಾಡಬೇಕು, ಹೇಗೆ ನಾವು ನಮಗೆ ಸ್ಯಾಲ್ರಿ ಅನ್ನೋದು ಬರುತ್ತೆ, ಹೇಗೆ ಸ್ಯಾಲ್ರಿ ಪ್ಯಾಕೇಜ್ ಇರುತ್ತೆ, ಸೊ ಅದನ್ನೆಲ್ಲ ನಾನು ತಿಳ್ಕೊಂಡು ಕೆಲಸ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಇವಾಗ ಯಾರೋ ಹೇಳ್ತಾರೆ ಬಿಸ್ನೆಸ್ ಮಾಡಬೇಕು, ನನ್ನ ಹತ್ರ ದುಡ್ಡಿಲ್ಲ. ಖಂಡಿತವಾಗ್ಲೂ ನನ್ನ ಹತ್ರ 1 ರೂಪಾಯಿ ಕೂಡ ಇಲ್ಲ. ನೀವು ಬಿಸ್ನೆಸ್ ಮಾಡಬೇಕಾ, ಬಿಸ್ನೆಸ್ಸನ್ನು ಮಾಡಿ, ಏನನ್ನ ಮಾಡಿ, ನನ್ನ ಹತ್ರ ಅಂತೂ 1 ರೂಪಾಯಿ ದುಡ್ಡಿಲ್ಲ, ಆಯಿತಾ? ಯಾಕೆಂದರೆ ತಿರ್ಗಾ ನಾನು ಯಾವುದನ್ನು ಯಾರ ಮಾತು ನಾನು ಕೇಳೋಳಲ್ಲ, ಯಾರ ಕಾಂಪ್ರಮೈಸು ನಾನು ಮಾಡ್ಕೊಳ್ಳೋದು ಇಲ್ಲ. ನನ್ನ ಲೈಫು ನಾನು ಹೇಗಿರಬೇಕು, ನನ್ನ ಒಂದು ರೂಪಾಯಿನೂ ಇವತ್ತುವರೆಗೂ ಯಾರ ಹತ್ರನೂ ನಾನು ಹೆಲ್ಪ್ ತೊಗೊಂಡಿಲ್ಲ. ತುಂಬ ತುಂಬ ತುಂಬಾ ನಾನು ಪ್ರತಿಯೊಂದನ್ನು ನನ್ನ ಲೈಫ್ ತುಂಬಾ ಕಷ್ಟಕರವಾಗಿಯೇ ನಾನು ಮಾಡಿಕೊಂಡು ಅಂಥದ್ರಲ್ಲೇ ಉಸಿರಾಡಿಕೊಂಡು ನನ್ನನ್ನು ನಾನು ಎಲ್ಲ ಸೇಫ್ ಗಾರ್ಡ್ ಮಾಡಿಕೊಂಡು ಎಲ್ಲ ಪ್ರತಿಯೊಂದೂ ಒಂದು ಮುಖ್ಯವಾಗಿರೋ ದುಡ್ಡು, ದುಡ್ಡು ಮೇಯ್ನ್. ಬೆಂಗಳೂರಲ್ಲಿ ದುಡ್ಡು ಅದು ಈ ಥರ ಮೇಯ್ನ್ ಜೀವನ ಮಾಡೋಕ್ಕಾಗೋದು. ನಮ್ಮದೇನು ಇಲ್ಲಿ ಸ್ವಂತ ಪ್ರಾಪರ್ಟಿ, ಸ್ವಂತ ಆಸ್ತಿ ಇಲ್ಲ, ಬಾಡಿಗೆ ಮನೆ ಇರೋದು. ಬಾಡಿಗೆ ಮನೆ ಖರ್ಚು ವೆಚ್ಚನೂ ನಾನು ನೋಡಿಕೊಂಡು ಮಾಡಿಕೊಂಡು ಬಂದಿದ್ದೀನಿ. ಇವಾಗ ನಾವೇ ಅದನ್ನ ಕಲ್ತ್ಕೊಳ್ಬೇಕು, ತಿಳ್ಕೊಳ್ಬೇಕು. ಇವಾಗಲೂ ನಾನು ನನಗೆ ಇಷ್ಟು ವಯಸ್ಸಾಗಿದ್ರು, 40+ ಆಗಿದ್ರು ನಾನು ಅಮ್ಮ ದುಡ್ಡು ಕೊಡ್ತಾರೆ, ಅಮ್ಮ ಹೇಳಿದ ಮಾತು ಕೇಳಬೇಕು, ಅಮ್ಮನ ಹತ್ರ ಹೋಗಿ ಕೇಳಬೇಕು, ಅಮ್ಮನ ಹತ್ರ ನಾನು ಈ ಆಫೀಸ್ಗೆ ಹೋಗ್ಲಾ ಅಂತ ಪರ್ಮಿಷನ್ ಕೇಳಬೇಕು, ಅಮ್ಮ ಪ್ರತಿಯೊಂದಕ್ಕೂ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಪ್ಪ ಅನ್ನೋದು ಅಷ್ಟು. ಅಂದರೆ ಒಂದು ನಮಗೆ ಮೆಚ್ಯೂರಿಟಿ ಅನ್ನೋದು ಇರಬೇಕಲ್ವ, ನಮ್ಮ ಏಜ್ಗೆ ಅನುಗುಣವಾಗಿ ಮೆಚ್ಯೂರಿಟಿ ಇರಬೇಕು ಅಂತ ನಾನು ಹೇಳ್ತೀನಿ. ನಾನೇನು ಇವಾಗ ಏನಾದರೂ ಒಂದು ನನಗೆ ಒಂದು ಈಗ ಇವಾಗಲೂ ನನಗೆ ಕಲಿಬೇಕು, ದುಡಿಬೇಕು, ಕಲಿಬೇಕು, ದುಡಿಬೇಕು, ದುಡ್ಡು ಅನ್ನೋ ಇಷ್ಟೇ ನನ್ನ ಮೈಂಡಲ್ಲಿರೋದು. ಇವಾಗ ನಾನು ಏನಕ್ಕೆ ನಾನು ಒಂದು ಇನ್ಸ್ಟಿಟ್ಯೂಷನ್ಗೆ ಅಂತ ಹೋಗ್ತಾ ಇದ್ದೀನಿ, ಅಷ್ಟು ದೂರ ಹೋಗಿ ಎಷ್ಟು ಟ್ರಾಫಿಕ್ ಇರುತ್ತೆ ಗೊತ್ತಾ, ಎಷ್ಟು ಹೆವಿ ಟ್ರಾಫಿಕ್ ಅಂದರೆ ದೊಡ್ಡ ದೊಡ್ಡ BMTC ಬಸ್ಸುಗಳು ಇರುತ್ತೆ, ದೊಡ್ಡ ದೊಡ್ಡ ಅದೇನದು JCB ಎಲ್ಲ ಹೋಗ್ತಾ ಇರ್ತವೆ ಸ್ಪೀಡಾಗಿ. ಎಷ್ಟು ಅಂಥ ಒಂದು ಕಷ್ಟಕರವಾಗಿರೋ ಟ್ರಾಫಿಕ್ ಜಾಮಲ್ಲಿ ನಾನು ವೆಹಿಕಲ್ ನನ್ನ ಟೂ ವೀಲರ್ನ ಇವಾಗ BMT ಬಸ್ಸಿಗೆ ಹೋದರೆ, BMTC ಬಸ್ಸಿಗೆ ಹೋದರೆ 1 ಅವರ್ ಆಗುತ್ತೆ. ನನ್ನ ವೆಹಿಕಲ್ ತೊಗೊಂಡು ಹೋದರೆ ಅರ್ಧ ಗಂಟೆ ನಾನು ರೀಚ್ ಆಗ್ತೀನಿ ಕ್ಲಾಸ್ಗೆ. ಸೊ ಅದನ್ನು ನಾನು ಇದನ್ನು ಮಾಡಿಕೊಂಡು ನಾನು ಕಷ್ಟಪಟ್ಕೊಂಡು ದೇವ್ರನ್ನ ನೆನೆಸ್ಕೊಂಡು, ಮನೆ ದೇವ್ರನ್ನ ನೆನೆಸ್ಕೊಂಡು ಹೋಗಿ ಬಂದು ಮಾಡಿಕೊಂಡು ನಾನು ಕಲ್ತ್ಕೊಂಡು ಇವಾಗ ಒಂದೇನೋ ಮಾಡಬೇಕು, ಅದನ್ನ ಯಾಕೆ ಮಾಡ್ತೀಯಾ, ಇದನ್ನ ಯಾಕೆ ಮಾಡ್ತೀಯ, ನಾನು ಯಾರಿಗೂ ಕೇಳಿಸ್ಕೊಳ್ಳಲ್ಲ. ನನಗೆ ಯಾವ್ದು ಇಂಟ್ರೆಸ್ಟ್ ಇದೆ, ನನ್ನ ಒಂದು ರಾಶಿ ನಕ್ಷತ್ರಕ್ಕೆ ನನಗೆ ಯಾವುದು ಒಂದು ಸೂಟ್ ಆಗುತ್ತೆ, ಅದ್ರಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇದೆಯಾ, ಅದ್ರಲ್ಲಿ ನಾನು ಗೆಲ್ತೀನಿ ಅನ್ನೋ ಭರವಸೆ, ಕಾನ್ಫಿಡೆಂಟ್, ವಿಶ್ವಾಸ ನನಗಿದೆಯಾ, ಅದನ್ನು ತಿಳ್ಕೊಂಡು ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ನಾನು ಇವಾಗಲೂ ಎಲ್ಲ ಕಷ್ಟಪಡ್ತಾ ಇದ್ದೀನಿ. ಸೊ ಬೇಕಾಗಿರೋದು ಇನ್ಕಮ್ ಸೋರ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು. ನಾನು ಯಾರನ್ನೂ ಗೈಡೆನ್ಸ್ ಕೇಳಿಲ್ಲ, ನಾನು ಏನು ಮಾಡಬೇಕು ಯಾವತ್ತೂ ಕೇಳಲ್ಲ, ನಾನು ಯಾರನ್ನೂ ಕೇಳಲ್ಲ. ನನಗೆ ಏನು ಸರಿ ಅನಿಸುತ್ತೋ ನನಗೆ ಅದನ್ನು ಮಾಡೋದಕ್ಕೆ, ಆ ಕೆಲಸನ ಮಾಡೋದಕ್ಕೆ, ಅದನ್ನು ವಿದ್ಯೆನ ಕಲಿಯೋದಕ್ಕೆ ನನಗೊಂದು ಜ್ಞಾನ ಇದೆಯಾ, ನಾನು ಹೌದು ಅರ್ನ್ ಮಾಡ್ತೀನಿ, ನಾಲೆಜ್ನ ಅರ್ನ್ ಮಾಡ್ತೀನಿ ಅನ್ನೋದು ನನಗೆ ತಿಳುವಳಿಕೆ ಇದೆಯಾ, ಅದನ್ನು ಅಷ್ಟೇ ನಾನು ತಿಳ್ಕೊಳ್ಳೋದು, ಅದು ಮುಂದೆ ಹೋಗೋದು. ಅಕ್ಕನ ಕೇಳಿದೆ, ಅಣ್ಣನ ಕೇಳಿದೆ, ಅಮ್ಮ ಕೇಳಿದೆ, ಯಾರನ್ನೂ ಕೇಳಲ್ಲ ನಾನು. ಸೊ ಮೊದಲು ವ್ಯವಹಾರ ಜ್ಞಾನ, ಲೆಕ್ಕಾಚಾರ, ಕೂಡ್ಸೋದು ಕಳೆಯೋದು ಲೆಕ್ಕಾಚಾರ. ಇವಾಗ ನಾನೊಂದು ಬ್ಲೌಸ್ ಹೊಲಿಬೇಕು ಅಂದರೆ ಅದಕ್ಕೂ ಅಷ್ಟೇ ಮೆಜರ್ಮೆಂಟ್ ಬೇಕು ಅಂದರೆ ಲೆಕ್ಕ ಬೇಕೇ ಬೇಕು, ಅದಕ್ಕೂ ಲೆಕ್ಕ ಇಲ್ದಲೇ ಆಗುತ್ತಾ? ಅದನ್ನು ಅಷ್ಟೇ. ಇವಾಗ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋದರೆ ಅಲ್ಲೂ ನನಗೆ ಲೆಕ್ಕನೇ ಇರುತ್ತಲ್ವಾ. ಇವಾಗ ಒಂದು ಬ್ಲೌಸ್ಗೆ 500 ರೂಪಾಯಿ ಅಂದರೆ 5 ಬ್ಲೌಸ್ಗೆ ಎಷ್ಟಾಯಿತು ಅದನ್ನು ಲೆಕ್ಕ ಅಲ್ವಾ, ಕೂಡ್ಸೋದು ಕಳೆಯೋದು. ಇವಾಗ ಸಣ್ಣ ಇದನ್ನು ನಾವು ತಿಳ್ಕೊಂಡು ಮಾಡೋದು, ಇದನ್ನೇ ನಮಗೆ ಬಂದಿಲ್ಲ ಅಂದರೆ ಮುಂದಕ್ಕೆ ಏನು ಮಾಡೋದು ಅಲ್ವಾ. ಮಾಡಬೇಕು, ಕಲಿಬೇಕು, ಕಲಿಬೇಕು. ಯಾವುದನ್ನು ನಾವು ಕಲ್ತ್ಬಿಟ್ಟೆ ಅನ್ನೋದು ಅಲ್ಲ, ಸಮುದ್ರದ ಅಷ್ಟಿದೆ. 75-80 ಇಯರ್ಸ್ ಆಗಿರೋರು ದೊಡ್ಡ ದೊಡ್ಡ ಎಂಟ್ರಪ್ರಿನರ್ಸ್ನ ನಾನು ನೋಡಿದ್ದೀನಿ. ಅವ್ರನ್ನೂ ಈವನ್ ಕೂಡ ಎಷ್ಟು ಇವಾಗಲೂ ಕಲಿತಾ ಇದ್ದಾರೆ, ಹೇಳ್ಕೊಡ್ತಾರೆ, ನಮ್ಮಂಥವ್ರಿಗೆ ಹೇಳ್ಕೊಡ್ತಾರೆ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತೀವಿ. ನಾನು ನನ್ನ ಏರಿಯಾ ಬಿಟ್ಟು, ನಾನು ಈ ಏರಿಯಾ ಬಿಟ್ಟು ಖಂಡಿತವಾಗ್ಲೂ ಎಲ್ಲಿಗೂ ಹೋಗಲ್ಲ. ಯಾರು ನಮಗೇನು ಕೊಟ್ಟಿಲ್ಲ, ಯಾರ ಹತ್ರ ನಾನು ಇಸ್ಕೊಂಡು ಇಲ್ಲ, ಮುಂದಕ್ಕೆ ಇಸ್ಕೊಳ್ಳೋದು ಇಲ್ಲ, ನನಗೆ ಯಾರ್ದೇನು ಬೇಕಾಗೂ ಇಲ್ಲ. ನನ್ನ ಒಂದು ಸಂಪಾದನೆಯಲ್ಲಿ ನಾನು ಒಂದು ಚಿಕ್ಕದಾಗಿ ಒಂದು ಗೂಡು ಮಾಡ್ಕೊಂಡಿದ್ದೀನಿ. ನಾನು ಒಂದು ಸಂಘರ್ಷ ಪಟ್ಕೊಂಡು ಜೀವನಾನ ಕಟ್ಕೊಂಡಿದ್ದೀನಿ. ನಾನು ಇನ್ನೂ ಕಲಿಬೇಕು, ನಾನು ದುಡ್ಡನ್ನ ಸಂಪಾದನೆ ಮಾಡಬೇಕು ಅನ್ನೋದು ನನಗಿದೆ. ಯಾಕೆ ಸಂಪಾದನೆ ಮಾಡಬೇಕು ಅಂದರೆ ಜೀವನಕ್ಕೆ ಅದು ಮುಖ್ಯ ಇದೆ ರೀ. ನನ್ನ ಹತ್ರ ಇವಾಗ ನನಗೆ ಒಂದು 5,000 ಇಮಿಡಿಯೇಟ್ ಬೇಕು, ಏನೋ ಹೆಲ್ತ್ ಪ್ರಾಬ್ಲಮ್ ಇಶ್ಯೂ ಆಯಿತು, ಯಾರ ಹತ್ರ ಕೇಳೋಕ್ಕಾಗತ್ತೆ? ನಮ್ಮ ಹತ್ರ ನಾವು ಇದ್ದರೆ ನಾವೇ ರಾಜರು ಅಲ್ವಾ? ಹಾಂ, ಅದನ್ನು ನಾವು ಸೇವಿಂಗ್ ಮಾಡಿ ಒಂದು RD account, ಒಂದು ಸೇವಿಂಗ್ಸು, ಒಂದು ಫ್ಯೂಚರ್ಗೆ ಅನ್ನೋದನ್ನು ಇಟ್ಕೊಳ್ಬೇಕು, ಮಾಡಬೇಕು, ದುಡಿಬೇಕು. ನಾನು ಯಾವುದೋ ಒಂದು ಬೆಳಗ್ಗೆ ಹೋದೆ ಸಾಯಂಕಾಲ ಯಾವುದೋ ಒಂದು ತಿಂಗಳಿಗೆ ಒಂದು 15,000ದಲ್ಲಿ 20,000ದಲ್ಲಿ ನಾನು ಮಾಡೋಕ್ಕಾಗುತ್ತಾ? ಮಾಡ್ಕೊಂಡು ಬಂದೆ, ಇಷ್ಟೇ ಮುಗೀತು ಕೆಲಸ, ಇನ್ನೇನು ಇಲ್ಲ ಅಂದರೆ ಎಲ್ಲನೂ ಮಾಡಬೇಕು. ಹೊರಗಡೆ ದುಡ್ಕೊಂಡು ಬರಬೇಕು, ಮತ್ತು ಅದ್ರ ಜೊತೆಗೆ ಪ್ಯಾಸಿವ್ ಇನ್ಕಮ್ ಇರಬೇಕು. ಮುಖ್ಯವಾಗಿ ಪ್ಯಾಸಿವ್ ಇನ್ಕಮ್ ಇರಲೇಬೇಕು. ಒಂದು ಇನ್ಕಮ್ ಜೊತೆಗೆ ಇನ್ನೊಂದು ಇನ್ಕಮ್ ಇರಲೇಬೇಕು. ಹೆಣ್ಮಕ್ಳು ಏನಕ್ಕೆ ದುಡಿಯೋಕ್ಕೆ ಹೋಗ್ತಾರೆ, ಎಷ್ಟು ಬಿಸ್ನೆಸ್ಗಳು ಮಾಡ್ತಾ ಇದ್ದಾರೆ ಗೊತ್ತಾ? ಒಂದು ಪಾನಿಪುರಿ ಮಾರೋರು ದಿನಕ್ಕೆ 6,000 7,000 ದುಡಿತಾರೆ. ಒಂದು ಹೊರಗಡೆ ಚಾಟ್ಸ್ ಶಾಪ್ ರೋಡಲ್ಲಿ ಇಟ್ಕೊಂಡಿರೋ, ಮೋಮೋಸ್ ಇಟ್ಕೊಂಡಿರೋ ದಿನಕ್ಕೆ 5-6 ಸಾವಿರ ದುಡಿತಾ ಇದ್ದಾರೆ. ಯಾಕಂದರೆ ಅದು ಅವಶ್ಯಕತೆ ಇದೆ ಇವಾಗ. ಹಳೇ ನಮ್ಮ ಅಜ್ಜಿ ಕಾಲದದ್ದು ಸಂಪಾದನೆ ಇಲ್ಲಿ ಸಾಕಾಗಲ್ಲ ಇವಾಗ. ಅಜ್ಜಿ ಕಾಲದ ನೋಟುಗಳು, ಅಜ್ಜಿ ಕಾಲದ 10 ಪೈಸೆ 4 ಆಣೆ ಇಲ್ಲಿ ನಡೆಯಲ್ಲ ಇವಾಗ. ಇವಾಗ ಪ್ರಪಂಚ ಹಾಗೆ ಆಗಿದೆ. ಒಂದು ನಾವಿಬ್ಬರೇ ಇರೋರ್ಗೆ ಒಂದು ತಿಂಗಳಿಗೆ ಒಂದು ರೇಷನ್ ಒಂದು 40 ದಿವಸಕ್ಕೆ, ಒಂದು 50 ದಿವಸಕ್ಕೆ ನಾವು ರೇಷನ್ ತಂದರೆ ಅದಕ್ಕೆ ಒಂದು 6-7 ಸಾವಿರ, 7,000, 7,000ವರೆಗೂ ಆಗುತ್ತೆ. ಏನೂ ತಂದಿರಲ್ಲ, ಡಿ ಮಾರ್ಟಿಗೆ ಹೋಗೇ ತಂದರು. ನಿಮ್ಗೂ ಗೊತ್ತಿರುತ್ತೆ ಅದು ಹೇಗಿದೆ ಇವಾಗೆಲ್ಲನೂ. ಒಂದು ಪ್ರಾವಿಷನ್ನು ರೇಷನ್ ಏನಿರಲ್ಲ ರೀ, ಬರೀ ಅಕ್ಕಿ, ಬೇಳೆ, ಎಣ್ಣೆ, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಆಮೇಲೆ ಸರ್ಫ್ ಎಕ್ಸಲ್ಲು, ಫಿನೈಲು, ಇಷ್ಟಕ್ಕೇ 6-7 ಸಾವಿರ, 7,000 ಆಗ್ಬಿಟ್ಟಿರುತ್ತೆ. ಒಂದು ಸಿಲಿಂಡ್ರ್ ಪ್ರೈಸು ಎಷ್ಟಿದೆ ಅಲ್ವಾ? ಒಂದು ಪೆಟ್ರೋಲ್ ಪ್ರೈಸು ಎಷ್ಟಿದೆ? ನಾವು ಒಂದು ಊರಿಂದ ಒಂದು ಊರಿಗೆ ಹೋಗಬೇಕು. ಇವಾಗ ನಾನೇ ನನ್ನ ತವ್ರ ಮನೆಗೆ ಹೋಗಬೇಕು ಅಂದರೆ ಹೋಗೋದಕ್ಕೆ 1,000, ಬರೋದಕ್ಕೆ 1,000. ಹಾಂ, ಸುಮ್ಮನೆ ಆಗುತ್ತಾ? ಜೀವನ ನಡೆಯೋದು ಕಷ್ಟ ಇದೆ ಅಲ್ವಾ? ನಮ್ಮ ಸಂಪಾದನೆನೇ ನಾನು ಇನ್ಕಮ್ ಸೋರ್ಸ್ನ ನಾನು ಯಾವ ಥರ ಇಂಪ್ರೂವ್ ಮಾಡ್ಕೊಳ್ಬೇಕು, ಪ್ಯಾಸಿವ್ ಇನ್ಕಮ್ ಮಾಡಬೇಕು, ಕಷ್ಟಪಟ್ಟು ದುಡಿಬೇಕು, ಮನೆಯಲ್ಲೂ ಮಾಡಬೇಕು, ಹೊರಗಡೆನೂ ಮಾಡಬೇಕು. ನಾವು ಇಲ್ಲ, ನಾವು ಹೆಲ್ಪರ್ನ ಇಟ್ಕೊಳ್ಳೋಕ್ಕೆ, ಹೆಲ್ಪರ್ಗೆ ನಾವು ದುಡ್ಡನ್ನ ಕೊಡೋದಕ್ಕೆ ಅನ್ನೋದಕ್ಕಿಂತ ಅದೇನಾಗುತ್ತೆ ಅಂದರೆ, ಹೆಲ್ಪರ್ ಬರೋದು ಒಂದು ಟೈಮಿಂಗ್ ಇರುತ್ತೆ, ಅವರು ರಜೆಗಳನ್ನು ಹಾಕ್ತಾರೆ. ಅವರು ರಜೆಗಳು ಹಾಕಿದ್ರು ಅವ್ರಿಗೆ ದುಡ್ಡು ಕೊಡಬೇಕಾಗುತ್ತೆ ನಾವು. ಅದನ್ನ ಯಾಕೆ ನಾವು ಮಾಡಬೇಕು? ನಮ್ಮನೆ ಕೆಲಸ ನಾವೇ ಮಾಡಿಕೊಂಡು ಆ ದುಡ್ಡನ್ನ ನಾವು ನಮಗೆ ಏನಕ್ಕಾದರೂ ಆಗುತ್ತಲ್ವ? ಒಂದು ತರಕಾರಿ ಒಂದು 4 ದಿನದ ತರಕಾರಿಗನ ಆಗುತ್ತೆ. ಒಂದು ತರಕಾರಿ ತರಕ್ಕೆ ಹೋದರೆ 500 ರೂಪಾಯಿ ಎಲ್ಲಿ ಸಾಕಾಗುತ್ತೆ ಇವಾಗ? ಒಂದು ಹಣ್ಣುಗಳು, ಒಂದು ಆಪಲ್ಲು, ಒಂದು ದಾಳಿಂಬೆ ಇದನ್ನೆಲ್ಲ ತಗೊಂಡ್ಬರಕ್ಕೆ ಹೋದರೆ 1000 ಎಲ್ಲಿ ಸಾಕಾಗುತ್ತೆ ಅಲ್ವಾ? ನಾನು ಹೇಳೋದು ಇಷ್ಟನೇ, ನಾನು ಯಾರ ಮಾತುಗೂ ಕಿವಿ ಕೊಡೋದಿಲ್ಲ, ಯಾರ ಇದಕ್ಕೂ ನಾನು ಕಾಂಪ್ರಮೈಸ್ ಮಾಡೋದಾಗಲಿ ಇಲ್ಲ ನನ್ನ ದುಡ್ಡನ್ನ ಇನ್ವೆಸ್ಟ್ ಮಾಡಿಕೊಂಡು ಕಳ್ಕೊಳ್ಳೋ ಅಷ್ಟ ಮೆಂಟಲ್ ಅಂತೂ ನಾನಲ್ಲ. ನನ್ನ ಹತ್ರ 1 ರೂಪಾಯಿನೂ ಇಲ್ಲ. ನಾನು ಯಾವ ಬಿಸ್ನೆಸ್ಸು ನನಗೇನು ಅನಿಸುತ್ತೋ ಸರಿ ಅನಿಸುತ್ತೋ ನಾನು ಅದನ್ನು ಮಾತ್ರ, ಆ ಕೆಲಸ ಮಾತ್ರ ಮಾಡ್ತೀನಿ. ಇನ್ನು ನಾವಿಲ್ಲಿರೋದು ಸೌತ್ ಬ್ಯಾಂಗ್ಳೂರಲ್ಲಿ, ಈ ಏರಿಯಾ ಬಿಟ್ಟು ನಾವು ಎಲ್ಲಿಗೂ ಹೋಗಲ್ಲ, ಆಯಿತಾ? ಸೊ ಏನೇ ಒಂದು ಇವತ್ತುವರೆಗೂ ನಾವು ಯಾರನ್ನೂ ಸಹಾಯ ಕೇಳಿಲ್ಲ, ಯಾರ ಸಹಾಯನೂ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಗೆ ಇವ್ರು ಸಹಾಯ ಮಾಡ್ತಾರೆ, ನಾವು ಇವ್ರ ಮನೆಗೆ ಹೋಗಿರಬೇಕು, ನಾವು ಇವ್ರ ಮನೆಗೆ ಹೋಗಿ ಊಟ ಮಾಡಬೇಕು ಅಂತ ನಾನು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡು ಹೋಗಲ್ಲ. ನಾನು ಏನಕ್ಕೆ ನನ್ನದು ಅಂತ ಚಿಕ್ಕದಾಗಿರೋ ಒಂದು ಗೂಡು ಮಾಡ್ಕೊಂಡಿದ್ದೀನಿ, ನನ್ನ ಸಂಪಾದನೆ ಅಂತ ನಾನು ಏನಕ್ಕೆ ಮಾಡ್ತಾಯಿದ್ದೀನಿ? ಹಾಗೆ ನಾವು ಯಾವಾಗ್ಲೂ ಒಂದು ಒಂದು ಗುಣನ ಯಾವ ಥರ ನಾವು ಇಟ್ಕೊಂಡಿರಬೇಕು, ಒಬ್ರಿಗೆ ಕಷ್ಟ ಅಂದಾಗ ಸಹಾಯ ಮಾಡೋ ಥರ ಇರಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಸಿಂಪಲ್ ಅಡ್ವೈಸ್ಗಳು ಕುತ್ಕೊಂಡು ಕೊಡೋದು, ಅದನ್ನು ಯಾರು ಬೇಕಾದರೂ ಮಾಡ್ತಾರೆ. ಅಡ್ವೈಸ್ಗಳು ಕೊಡೋದು ಯಾರು ಬೇಕಾದರೂ ಮಾಡ್ತಾರೆ. ಮೊದಲು ಮನುಷ್ಯ ದುಡಿಯೋದನ್ನು ಕಲಿಬೇಕು. ಚಿಕ್ಕ ವಯಸ್ಸಿಂದ 17-18 ವಯಸ್ಸಿಂದ ದುಡಿಯೋದನ್ನು ಕಲಿಬೇಕು. ಗಂಡು ಮಕ್ಕಳಂತೂ ಫಸ್ಟ್ ದುಡಿಯೋದನ್ನು, ದುಡ್ಡು ಸಂಪಾದನೆ ಮಾಡೋದನ್ನು ಕಲಿಬೇಕು, ಜವಾಬ್ದಾರಿಗಳನ್ನ ತಿಳ್ಕೊಳ್ಬೇಕು. ಆ ಅಪ್ಪ ಅಮ್ಮನ ಐಡೆಂಟಿಫಿಕೇಶನ್, ಅಪ್ಪ ಅಮ್ಮ ನಮ್ಮ ಅಪ್ಪ ಅಮ್ಮ ಇವರು ಅನ್ನೋದಕ್ಕಿಂತ ತಂದೆ ತಾಯಿ ನಿಂತ್ಕೊಂಡು ಹೇಳಬೇಕು, ಇದು ನನ್ನ ಮಗಳು, ಇದು ನನ್ನ ಮಗ ನೋಡ್ರಿ ಅಂತ ಅವ್ರು ಹೇಳಬೇಕು. ಆ ಥರ ನಾವು ಜೀವನ ಮಾಡಬೇಕು. ನಾನು ಇದನ್ನು ಹೇಳಿದ್ದೆ. ಸೊ ಆ ಥರ ನಾವು ಜೀವನ ಮಾಡಬೇಕು. ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವುದೇ ವಿಷಯಕ್ಕೂ ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ನಾನು ಇರೋದಿಲ್ಲೇನೆ ಇಷ್ಟೇ, ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಏನು ಯಾರ್ದು ಅಡ್ವೈಸು ನನಗಂತೂ ಬೇಕಾಗೇ ಇಲ್ಲ ಅಂತ ಹೇಳ್ತೀನಿ. ಕಷ್ಟಪಟ್ಟು ದುಡಿಯೋದನ್ನು ನಾವು ಕಲ್ತ್ಕೊಳ್ಬೇಕು, ಇಷ್ಟೇ. ಸೊ ಈ ವಿಷಯನ ನಾನು ಹೇಳ್ಕೊಂಡು ಏನಕ್ಕೆ ಹೇಳಿದೆ ಅಂದರೆ, ಕೆಲವೊಂದು ಕಾರಣಗಳಿದೆ, ಅದಕ್ಕೋಸ್ಕರ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಡೈಲಿ ರೂಟೀನು ನಾನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಹೀಗೆ ನಾನು ತುಂಬ ಬ್ಯುಸಿ ಆಗಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ನಾನು ನನ್ನ ಟೈಲರಿಂಗ್ ಜರ್ನಿ ಅದನ್ನು ಖಂಡಿತವಾಗ್ಲೂ ನಾನು ಬೇರೆ ಹೋಮ್ ಬುಟಿಕ್ ನಡೆಸೋ ಲೇಡೀಸ್ ಥರ ನನ್ನ ಗುರಿ ಇರೋದು ಅದೊಂದೇ ರೀ, ಹೋಮ್ ಬುಟಿಕ್ ನಡೆಸಬೇಕು, ನಾನು ಟೈಲರಿಂಗ್ ಮಾಡಬೇಕು, ನಾನು ಬಟ್ಟೆ ಹೊಲಿಬೇಕು ಅನ್ನೋದಿದೆ. ಅದನ್ನು ಖಂಡಿತವಾಗ್ಲೂ ನಾನು ಮಾಡಿಯೇ ಮಾಡ್ತೀನಿ, ಮಾಡ್ಕೊಂಡು ಹೋಗೇ ಹೋಗ್ತೀನಿ. ಒಂದು ನೆಕ್ಸ್ಟ್ ಬರೋ ದಿನಗಳಲ್ಲಿ ಇನ್ನು ಸ್ವಲ್ಪ ದಿನಗಳಲ್ಲಿ ನಾನು ಒಂದು ಟೈಲರಿಂಗ್ದೆ ಈಗೆಲ್ಲ ಹೋಮ್ ಬುಟಿಕ್ ಹೆಂಗೆ ಮಾಡ್ತಾ ಇದ್ದಾರೆ ಆ ಥರನೇ ನಾನು ಟೈಲರಿಂಗ್ದೆ ಒಂದು ನಾನು ಇದು ಮಾಡಿಕೊಂಡು ಶೇರ್ ಮಾಡ್ಕೊಂಡು ಹೋಗ್ತೀನಿ.
ಯಾರು ನನಗೆ ಅದಕ್ಕೆ ಹೆಲ್ಪ್ ಮಾಡಲಿ ಅಂದರೆ, ಯಾರು ನನಗೆ ಅದಕ್ಕೆ ಯಾರಿಗಿಷ್ಟ ಇದೆಯೋ ಇಲ್ವೋ ಅದು ನನಗೆ ಬೇಕಿಲ್ಲ. ಜಾಬ್ಗೆ ಏನಕ್ಕೆ ಹೋಗಲ್ಲ ಇವಳು, ಇದನ್ನೇನಕ್ಕೆ ಮಾಡ್ತಾಳೆ, ನಾಯಿ ಮರಿ ಏನಕ್ಕೆ ಸಾಕ್ತಾಳೆ, ಅದನ್ನು ಹೋಗಿ ಏನು ಮಾಡ್ತಾಳೆ, ಅದನ್ನು ಕಲ್ತ್ಕೊಂಡು, ಯಾರ್ದು ವಿಷಯನೇ ಬೇಕಾಗಿಲ್ಲ ನನಗೆ. ನಾನು ಈ ಕಿವಿಯಿಂದ ಕೇಳಿಸ್ಕೊಳ್ಳೋದೇ ಇಲ್ಲ, ಫಸ್ಟ್ ಆಫ್ ಆಲ್ ಇಲ್ಲಿ ಕೇಳಿಸ್ಕೊಳ್ಳೋದೇ ಇಲ್ಲ ನಾನು ಯಾರ್ದೂ, ಆಯಿತಾ? ಸೊ ಹೀಗೆ ಯಾರಿಗಿಷ್ಟ ಇದೆಯೋ ಇಷ್ಟ ಇಲ್ವೋ, ನನ್ನ ಕೆಲಸ ನಾನು ಇವಾಗಲೂ ಅಷ್ಟೇ, ನಮ್ಮ ನಾಯಿ ಮರಿ ನೋಡ್ಕೊಳ್ಬೇಕು, ಮನೆಯಲ್ಲಿ ಕ್ಲೀನಿಂಗ್ ಮಾಡಿ ನಾನು ಕುಕ್ಕಿಂಗ್ ಮಾಡಬೇಕು. ನನಗೂ ಒಂದೊಂದು ದಿವಸ ತುಂಬ ಸ್ಟ್ರೆಸ್ ಆಗುತ್ತೆ ಕೆಲಸ ಮಾಡಿಕೊಂಡು, ಒಳಗಡೆ ಮನೇಲಿ ಕೆಲಸ ಮಾಡಿ ಮತ್ತು ಹೊರಗಡೆ ನಾನು ಹೋಗಿ ಬಂದು ಮಾಡಿ ನನ್ನ ಕೆಲಸಗಳು, ಮತ್ತು ಕಸ್ಟಮರ್ನ ನಾನು ಗೆಲ್ಲಬೇಕು, ಅವ್ರ ಮನಸ್ಸನ್ನ ಗೆಲ್ಲಬೇಕು. ಸೊ ಇದೆಲ್ಲನೂ ಇದೆ, ಅದು ಮಾಡಲೇಬೇಕು. ಯಾಕೆಂದರೆ ದುಡ್ಡು ಮುಖ್ಯ, ಸಂಪಾದನೆ ಅನ್ನೋದು ಮುಖ್ಯ. ಸೊ ಅದಕ್ಕೋಸ್ಕರನೇ ನಾನು ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ನಮ್ಮ ಇಶಾನಿ ಬೆಳಗ್ಗೆ ನನ್ನ ಪಕ್ಕ ಮಲಗಿದ್ಲು. ಅವಳ ಟಮ್ಮಿ ಮೇಲೆ ಕೈ ಇಟ್ಬಿಟ್ಟು, ಹೀಗೆ ಕೈ ಇಟ್ಬಿಟ್ಟು ಹಿಂಗೆ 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 ನೋಡಿದ್ರೆ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಾ ಇದೆ ನನಗೆ. ಇದೊಂದು ಒಳ್ಳೆ ಗುಡ್ ವಿಷಯ ಹೇಳೋಕೆ ಇಷ್ಟ ಆಯಿತು. ಮೂಮೆಂಟ್ಸ್ ಎಲ್ಲ ಮರಿಗಳು ಓಡಾಡ್ತಾ ಇರೋದು ಗೊತ್ತಾಗ್ತಾ ಇದೆ, ಹಾರ್ಟ್ ಬೀಟ್ ಗೊತ್ತಾಗುತ್ತೆ. ಒಂಥರ ಒಂದು ಒಳ್ಳೆ ಗುಡ್ ಫೀಲಿಂಗ್ ಅಂತ ಹೇಳ್ತೀನಿ. ತುಂಬ ಖುಷಿಯಾಗಿರೋ ಫೀಲಿಂಗು, ಅದು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಒಂದು ನಾಯಿ ಮರಿ ಹೊಟ್ಟೆ ಮೇಲೆ ನಾವು ಕೈ ಇಟ್ಬಿಟ್ಟು ಅದ್ರ ಮರಿಗಳ್ದು ಮೂಮೆಂಟ್ಸ್ ನೋಡಿದ್ರೆ ಅದೆಷ್ಟು ಒಂದು ಚಂದ ಅಲ್ವಾ, ಎಷ್ಟು ಖುಷಿ ಆಗುತ್ತೆ. ಸೊ ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾನು ಮತ್ತೆ ನಾಳೆನೂ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಡೈಲಿ ನಾನು ಅಪ್ಲೋಡ್ ಮಾಡ್ತೀನಿ, ಪಬ್ಲಿಷ್ ಮಾಡ್ತೀನಿ, ಶೇರ್ ಮಾಡಿ. ನನ್ನ ಮಾತುಗಳಿಂದ ಬೇಜಾರಾಗಿದ್ದರೆ ಖಂಡಿತವಾಗ್ಲೂ ಇದು ಬೇಜಾರು ಮಾಡ್ಕೊಳ್ಬೇಡಿ. ಆಮೇಲೆ ನಾನು ಯಾರಿಗೋ ಹೇಳ್ದನು ಅಂದ್ಕೊಳ್ಬೇಡಿ. ನನ್ನ ಮನಸ್ಸಲ್ಲಿರೋದನ್ನ ಕೆಲವೊಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು ಅಷ್ಟೇ, ಅದಕ್ಕೋಸ್ಕರ. Thank you, ಧನ್ಯವಾದಗಳು.